ನಮ್ಮೆಲ್ಲರ ಭವಿಷ್ಯದ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರೇ, ಹೇಳ್ಬೇಕು ಅಂದ್ರೆ ಈ ಚುನಾವಣೆ ನೀವು ಯೋಚನೆ ಮಾಡ್ಬೇಕಾಗ್ತದೆ. ಮೊದಲನೇ ಕೇಂದ್ರ ಬಿಂದುವಾಗಿ ನೀವು ಯೋಚನೆ ಮಾಡ್ಬೇಕಾಗ್ತದೆ. ಹಿಂದೆ ನಮ್ಮ ಜಯಮುತ್ತು ಅವರು ಬರೋದಕ್ಕಿಂತ ಮುಂಚೆ ನಾವು ನೋಡ್ತಾ ಇದ್ವಿ, ನಮ್ಮೂರ್ನಲ್ಲಿ ಹಾಲನ್ನ ತಗೊಂಡೋಗ್ಬೇಕಾದ್ರೆ ಊರು ಮುಂಭಾಗದ ಯಾವುದೋ ಒಂದು ಪಡಸಾಲೆಯಲ್ಲಿ ನಾವು ಹಾಲನ್ನ ಹಾಕ್ತಾ ಇದ್ವಿ. ನಮ್ಮ ಜಯಮುತ್ತು ಅವರು ಎರಡು ಬಾರಿ ನಿರ್ದೇಶಕರಾಗಿ ಆಯ್ಕೆ ಆದ್ಮೇಲೆ ಸುಮಾರು ಬಮೂಲ್ನ ಹಣ ಆಗ್ಬೋದು ಅಥವಾ ಎಂ ಎಲ್ ಎ ಫಂಡ್ ಆಗ್ಬೋದು, ಎಲ್ಲವನ್ನ ನಿಮಗೆ ಸಹಾಯ ಮಾಡಿ ಇವತ್ತು ತಾಲೂಕಿನಲ್ಲಿ ಐವತ್ತು ಅರವತ್ತು ಸಂಘಗಳನ್ನ, ಬಿಲ್ಡಿಂಗ್ ಗಳನ್ನ ಕಟ್ಟಲಿಕ್ಕೆ, ಕಟ್ಟಡಗಳನ್ನ ಕಟ್ಟಲಿಕ್ಕೆ ಕುಮಾರಸ್ವಾಮಿಯವರ ನಮ್ಮ ಎಂ ಎಲ್ ಎ ಫಂಡ್ ಅನ್ನ ಕೊಡಿಸಿ ಇವತ್ತು ಎಲ್ಲಾ ಭಾಗದಲ್ಲೂ ಇವತ್ತು ಕಟ್ಟಡಗಳು ತಲೆ ಎತ್ತಿ ನಿಂತಿದೆ. ಇವತ್ತು ಅದಕ್ಕಿಂತ ಹೆಚ್ಚಾಗಿ ಎಲ್ಲಾ ಸಂಘಗಳಲ್ಲೂ ಕೂಡ ಆಡಳಿತವನ್ನ ಒಳ್ಳೆ ರೀತಿಯಲ್ಲಿ ತಂದಿದ್ದಾರೆ ಅಂತ ನಮಗೆ ಸಮಾಧಾನ ತರ್ತಾ ಇದೆ. ನಾನು ಇಗ್ಗಲೂರು ಡೈರಿ ಅಧ್ಯಕ್ಷನಾಗಿ ಇವತ್ತು ಜಯಮುತ್ತು ಅವರ ಮೇಲೆ ನನಗೆ ನೂರಕ್ಕೆ ನೂರರಷ್ಟು ಭಾಗ ನಂಬಿಕೆ ಇದೆ. ನೀವು ಕೂಡ ಅವರಿಗೆ ನೂರರಷ್ಟು ನೂರು ನಂಬಿಕೆ ಇಟ್ಟು ಈ ಸಾರಿ ನಿರ್ದೇಶಕರಾಗಿ ಎಲ್ಲ ಅಧ್ಯಕ್ಷರಾಗ್ಬೋದು, ನಿರ್ದೇಶಕರಾಗ್ಬೋದು, ಮತ್ತೆ ಬಹುಮುಖ್ಯವಾಗಿ ಸಿಇಒಗಳ ಸಿಇಒಗಳಾಗ್ಬೋದು, ಎಲ್ಲರ ಸಹಾಯದಿಂದ ಅವರನ್ನ ಈ ಸಾರಿ ಜೈ ಜೈಶೀಲರನ್ನಾಗಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಕಾರಣ ಹಲವಾರು ಇದೆ. ಯಾಕಪ್ಪ ಅಂದ್ರೆ ಅವರು, ನಾನ್ ನೋಡ್ತಾ ಇರ್ತೀನಿ, ಬೆಳಿಗ್ಗೆ ಏಳು ಗಂಟೆಗೆ ಬೆಂಗಳೂರಿನಿಂದ ಹೊರಟು ಏಳು ಗಂಟೆಗೆ ಆರು ಗಂಟೆಗೆ ಗುದ್ಲಿ ಪೂಜೆ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಅವರು ಶ್ರಮ ರೈತರಿಗೆ ಅನುಕೂಲ ಆಗ್ಬೇಕು, ರೈತ ಸಂಘಗಳನ್ನ ಕಟ್ಟಬೇಕು, ಕಟ್ಟಡಗಳನ್ನ ಕಟ್ಟಬೇಕು, ರೈತರಿಗೆ ಅನುಕೂಲ ಆಗ್ಬೇಕು. ಇವತ್ತು ಏನಪ್ಪಾ ಅಂದ್ರೆ ರೈತರಿಗೆ ಜೀವನಾಡಿಯಾಗಿರುವಂತದ್ದು ಇವತ್ತು ಹಾಲು ಉತ್ಪಾದಕರ ಸಂಘಗಳು. ಅದರಿಂದ ಇವತ್ತು ಆ ಸಂಘಗಳನ್ನ ಉಳಿವಿಗಾಗಿ ಹಗಲು ಇರುಳು ಹೋರಾಟ ಮಾಡಿದ್ದಾರೆ. ನಿಮಗೆಲ್ಲ ಅದನ್ನ ಹೇಳ್ಬೇಕಾಗಿಲ್ಲ, ನೀವೆಲ್ಲನೂ ಅದಕ್ಕೆ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ತಿಳ್ಕೊಂಡಿದ್ದಾರೆ ಅಂತ ಭಾವಿಸ್ತಾ ಇವತ್ತು ಅವರೆಲ್ಲರೂ ಎಲ್ಲರೂ ಒಮ್ಮತದಿಂದ ಇವತ್ತು ಅವರಿಗೆ ಸಹಕಾರ ಮಾಡಿ ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ಕೊಳ್ತಾ, ಅದಕ್ಕಿಂತಲೂ ಮುಖ್ಯ ಮುಖ್ಯವಾಗಿ ಇವತ್ತು ವ್ಯಕ್ತಿ ಒಂದು ಕಡೆ, ಪಕ್ಷ ಒಂದು ಕಡೆ, ಇವತ್ತು ದೇವೇಗೌಡ ಅಪ್ಪಾಜಿಯವರು ಮತ್ತೆ ಕುಮಾರಣ್ಣನವರ ಗೆಲುವು ಈ ಮೂಲಕ ಅವರನ್ನ ಜಯಶೀಲರನ್ನಾಗಿ ಮಾಡಿ ಅವರ ಅವರಿಗೆ ಒಂದು ಹೆಮ್ಮೆಯನ್ನ ತಂದುಕೊಡ್ಬೇಕು ಚನ್ನಪಟ್ಟಣ ಭಾಗದಿಂದ ಅಂತ ಕೇಳ್ಕೊಂಡು ನಿಮ್ಮೆಲ್ಲರ ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನೆರಡು ಮಾತುಗಳಿಗೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಮಸ್ಕರಿಸ್ತೇನೆ.